ಪುರಾತನ ಕಾಲದಲ್ಲಿ ಭೂಮಿಯ ಶಾಂತಿ ಮತ್ತು ಸಮೃದ್ಧಿಯನ್ನು ಕಾಪಾಡಲು ದೇವತೆಗಳು ಪ್ರಯತ್ನಿಸುತ್ತಿದ್ದರು. ಆದರೆ ಮಹಾಶಕ್ತಿಶಾಲಿ ಅಸುರರಾದ ಜಂಬಾಸುರ ಮತ್ತು ಮೋಹಾಸುರ ಭೂಮಿಯಲ್ಲಿ ಭಯವನ್ನು ಹರಡುತ್ತಿದ್ದರು. ಇವರು ದೇವತೆಗಳಿಗೆ ಸವಾಲು ಹಾಕಿ ಯುದ್ಧಕ್ಕೆ ಸಿದ್ಧರಾದರು. ದೇವತೆಗಳು ಗಣಪತಿಯನ್ನು ಶರಣಾದರು. ಗಜಮುಖದ ದೇವತಾ ಗಣಪತಿ ತಮ್ಮ ಶಕ್ತಿಯನ್ನು ಸಂಗ್ರಹಿಸಿ ಅಸುರರನ್ನು ಎದುರಿಸಲು ನಿರ್ಧರಿಸಿದರು. ಆದರೆ ಈ ಯುದ್ಧವು ಶಕ್ತಿಯಷ್ಟೇ ಬುದ್ಧಿಯೊಳಗಿನ ಯುದ್ಧವೂ ಆಗಿತ್ತು. ಗಣಪತಿ ತಮ್ಮ ವಿವೇಕದಿಂದ ಮತ್ತು ಕೌಶಲ್ಯದಿಂದ ಅಸುರರ ದೌರ್ಬಲ್ಯವನ್ನು ಅರಿತುಕೊಂಡರು. ಅಸುರರು ತಮಗಿರುವ ದಾರ್ಶನಿಕ ಶಕ್ತಿಯನ್ನು ಬಳಸಿಕೊಂಡು ಮೋಸ ಮತ್ತು ಭಯವನ್ನು ಹರಡುತ್ತಿದ್ದರೆ, ಗಣಪತಿ ಧೈರ್ಯ ಮತ್ತು ಶಾಂತಿಯ ಹಾದಿಯನ್ನು ತೋರ್ಪಡಿಸಿದರು. ಆಯಿತಾದಂತೆಯೇ ಗಣಪತಿ ತಮ್ಮ ಮೂಸಿಕ ವಾಹನದೊಂದಿಗೆ ಅಸುರರ ಕೇಂದ್ರಕೋಟೆಗೆ ಪ್ರವೇಶಿಸಿದರು. ತಮ್ಮ ಚತುರ್ಭುಜ ಶಕ್ತಿಯನ್ನು ಬಳಸಿಕೊಂಡು ಅಸುರರನ್ನು ಮರೆಮಾಚಿದ ಮೋಹವನ್ನು ದೂರಮಾಡಿ ಅವರನ್ನು ಶಾಂತಿಯ ಮಾರ್ಗಕ್ಕೆ ತರಲು ಯತ್ನಿಸಿದರು. ಗಣಪತಿಯ ದೈವಿಕ ಶಕ್ತಿಯ ಮುಂದೆ ಅಸುರರು ಸೋತು ಶರಣಾದರು. ಅನಂತರ ಭೂಮಿಯಲ್ಲಿ ಶಾಂತಿ ಮತ್ತು ಸಮೃದ್ಧಿ ಪುನಃ ಸ್ಥಾಪಿತವಾಯಿತು. ಗಣಪತಿಯು ವಿಕ್ಟೋರಿಯಸ್ ಆಗಿ ದೇವತೆಗಳ ಆಶೀರ್ವಾದವನ್ನು ಪಡೆದರು. ಈ ಕಥೆಯ ಸಂದೇಶ: ಧೈರ್ಯ ಮತ್ತು ವಿವೇಕವನ್ನು ಬಳಸಿದಾಗ ಯಾವುದೇ ಸಂಕಷ್ಟವನ್ನೂ ಜಯಿಸಬಹುದು.